Hi friends, welcome to channel. So fresh up ಆಗಿ ಅಡುಗೆ ಮನೆಗೆ ಬಂದು ರೊಟ್ಟಿ ಮತ್ತು ಬೀಟ್ರೋಟ್ ಪಲ್ಯ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಇನ್ನೇನು ರೊಟ್ಟಿ ಎಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ, ಹಾಗೆ ನಾನು ಸಿಂಪಲಾಗಿ ರೊಟ್ಟಿ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಸ್ವಲ್ಪ ಬಿಸಿ ನೀರು ಕಾಯ್ದ್ಮೇಲೆ ಅದಕ್ಕೆ ಸ್ವಲ್ಪ ಹಿಟ್ಟು ಹಾಕೊಂಡು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನನ್ನ ಅಳತೆ ಪ್ರಕಾರ ಹೆಂಗೆ ಅಂದರೆ ಒಂದು ಸೌಟು ಹಾಕಿದರೆ ಒಂದು ರೊಟ್ಟಿ ಅನ್ನೋ ರೀತಿ ನಾನು ಅಳತೆ ಮಾಡ್ಕೊಂಡೆ. ನೀವು ಹೇಗೆ ಅಳತೆ ಮಾಡ್ಕೋತೀರ ಅಂತ ನಿಮಗೂ ಗೊತ್ತಿರುತ್ತೆ ಅಲ್ವಾ. ಸೊ ನನಗೂ ಈಸಿ ಆಗ್ಬೋದು, ನೀವು ಕಮೆಂಟ್ಸ್ ಮಾಡಿ ಹೇಗೆ ಅಳತೆ ಮಾಡ್ಕೊತೀರಾ ಅಂತ.
ರೊಟ್ಟಿ ಕಲ್ಸು.
ಈಗ
ಅದು
ಅದು ನನಗೂ.
ಅದೇ ಕಲಸು ಕಲಸು.
ಅದು ಇದು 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 ಮಾ ಮಾತೆ.
ರೊಟ್ಟಿ ಕಲಸು. ನೀನು ರೊಟ್ಟಿ ಮಾಡು. ಜ್ವರ ಹೋಯ್ತಾ?
ಒಂದು ಮಾತು.
ಹೋಯ್ತಾ?
ಆತು.
ಹಾಗಾದ್ರೆ ಈಗ ಸ್ಕೂಲ್ಗೆ ಹೋಗ್ತೀಯಾ? ಯಾಕೆ?
ನಾವು
ಜ್ವರ ಹೋಯ್ತಲ್ಲ, ಅದಕ್ಕೆ ಸ್ಕೂಲ್ಗೆ ಹೋಗೀಗ.
ಸಾರಿ ಫ್ರೆಂಡ್ಸ್, ನನ್ನ ಮಕ್ಕಳು ಮಾತು ಕೇಳೋಕೆ ತುಂಬ ಮುದ್ದಾಗಿರುತ್ತೆ ಅಲ್ವಾ, ಹಾಗೆ ಬಿಟ್ಟಿದ್ದೀನಿ ಅಷ್ಟೇ.
ಯಾಕೆ ಹೋಗಲ್ಲ?
ಸೊ ಇನ್ನು ಬೀಟ್ರೋಟು ಮತ್ತು ಕ್ಯಾರೆಟ್ ಎಲ್ಲ ತುರ್ಕೊಂಡೆ. ಯಾವಾಗಲೂ ಹೆಲ್ದಿಯಾಗಿರೋ ಬ್ರೇಕ್ಫಾಸ್ಟನ್ನೇ ತಿನ್ನೋಕ್ಕೆ ಇದು ಮಾಡಿ, ಓಕೆನಾ. ಸೊ ಹಾಗಾಗಿ ಅದಕ್ಕೆ ಏನೇನು ಮಸಾಲೆ ಬೇಕೆಲ್ಲ ರೆಡಿ ಮಾಡ್ಕೊಂಡು ಹೆಚ್ಚಿಟ್ಕೊಂಡೆ. ಮತ್ತು ಇನ್ನು ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಲ್ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಕರಿಬೇವು ಮತ್ತು ಕಡಲೆಬೇಳೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ್ಮೇಲೆ ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೆ ಫ್ರೈ ಮಾಡಲೇಬೇಕಲ್ವ. ಸೊ ಆವಾಗಲೇ ಅಲ್ವಾ ಆಲ್ಮೋಸ್ಟ್ ಟೇಸ್ಟ್ ಚೆನ್ನಾಗಿರುತ್ತೆ. ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಸ್ವಲ್ಪ ಟೊಮೊಟೊ ಮತ್ತು ಹಸಿರು ಮೆಣ್ಸಿನ್ಕಾಯಿ ಎರಡನ್ನೂ ಜೊತೆಗೆ ಹಾಕೊಂಡೆ. ಸೊ ಜೊತೆಗೆ ಹಾಕೊಂಡು ಎಲ್ಲ ಫ್ರೈ ಮಾಡ್ತಿರುವಾಗ ಆವಾಗಲೇ ಉಪ್ಪು ಹಾಕೊಂಡೆ, ಏಕೆಂದರೆ ಟೊಮೊಟೊ ಸಾಫ್ಟ್ ಆಗಬೇಕಲ್ವ. ಸೊ ಆವಾಗಲೇ ಉಪ್ಪು ಹಾಕೊಂಡ್ರೆ ತುಂಬ ಸಾಫ್ಟ್ ಆಗುತ್ತೆ. ಸಾಫ್ಟ್ ಆದಮೇಲೆ ಸ್ವಲ್ಪ ಅದಕ್ಕೆ ಕ್ಯಾರೆಟು ಮತ್ತು ಬೀಟ್ರೋಟ್ ತುರಿದಿದ್ನಲ್ಲ ಅದನ್ನು ಹಾಕೊಂಡು ಸೂಪರಾಗಿ ಅಮ್ಮ ಪಕ್ಕದಲ್ಲಿ ರೊಟ್ಟಿ ಹಾಕ್ತಾಯಿದ್ರು. ರೊಟ್ಟಿ ಜೊತೆ ಬೀಟ್ರೋಟ್ ಪಲ್ಯ ಸೂಪರಾಗಿತ್ತು. ಸೊ ಸಂಜೆ ಆಯ್ತಲ್ವ, ಸಂಜೆ ಏನು ಮಾಡೋಣ ಅಂತ ಯೋಚನೆ ಮಾಡುವಾಗ ನನಗಂತೂ ತುಂಬ ಹಾಲಿನ ಪೌಡರ್ ಟೀ ಸಖತ್ತು ಇಷ್ಟ ಆಗುತ್ತೆ. ಸೊ ನಾನು ಹಂಗಾಗಿ ಹಾಲು ಪೌಡರ್ ಟೀ ಮಾಡ್ಕೊಂಡು ಕುಡಿದೆ. ಸೊ ಅದಕ್ಕೆ ಸಿಂಪಲ್ಲಾಗಿ ಬಿಸಿನೀರು ಕಾಯಿಸ್ಕೊಂಡು ಲೋಟಕ್ಕೆ ಹಾಲಿನ ಪೌಡರ್ ಹಾಕ್ಕೊಂಡು ಬಿಸಿನೀರು ಎರಡನ್ನೂ ಮಿಕ್ಸ್ ಮಾಡಿಕೊಂಡೆ. ಸೊ ಒಂದು ಟೀ ಪಾತ್ರೆಗೆ ಸ್ವಲ್ಪ ಶುಂಠಿ ಮತ್ತು ಇನ್ನು ಟೀ ಪುಡಿ ಹಾಕೊಂಡು ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಹಾಲು ಮಾ ಹಾಲು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು, ಸೊ ಮಾಮೂಲಿ ಅದಕ್ಕೆ ಹೇಗೆ ಸಕ್ಕರೆ ಹಾಕ್ತಾರೆ ಇದಕ್ಕೂ ಹಾಗೆ ಸಕ್ಕರೆ ಹಾಕೊಂಡು ಒಂದು ಕುದಿಸ್ದೆ. ಸೊ ಸೂಪರಾಗಿರೋ ಟೀ ರೆಡಿ ಆಯಿತು. ಟೀ ಕುಡಿದು ಬಿಟ್ಟು ಸೊ ಇನ್ನೇನು ಟೀ ಕುಡ್ದಾಕ್ಷಣ ರಾತ್ರಿ ಅಡುಗೆ ಏನು ಮಾಡಬೇಕು ಅಂತ ಬಂದೇ ಬರುತ್ತೆ ಅಲ್ವ ತಲೆಯಲ್ಲಿ ಐಡಿಯಾ. ಸೊ ನಾನು ಹಾಗೆ ಏನು ತಿಂಡಿ ಮಾಡೋಣ ಅಡುಗೆ ಮಾಡೋಣ ಅಂತ ಯೋಚನೆ ಮಾಡುವಾಗ ಸೊ ಚಪಾತಿ ಮಾಡಿ ತರಕಾರಿ ಕುರ್ಮ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಒಂದು ಜಾರಿಗೆ ಚಕ್ಕೆ ಮತ್ತು ಲವಂಗ, ಸ್ವಲ್ಪ ತೆಂಗಿನಕಾಯಿ ತುರಿ, ಸ್ವಲ್ಪ ಕಡಲೆ ಮತ್ತು ಇನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇನ್ನು ಕೊತ್ತಂಬರಿ ಸೊಪ್ಪೆಲ್ಲ ಹಾಕೊಂಡು ನೀಟಾಗಿ ಸಣ್ಣಕ್ಕೆ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡ್ಕೊಂಡಾದಮೇಲೆ ಇನ್ನು ಟೊಮೊಟೊ ಪ್ಯೂರಿ ಸ್ವಲ್ಪ ಮಾಡಿಕೊಂಡೆ. ಸೊ ಅದು ಸೂಪರಾಗಿರುತ್ತೆ. ಈ ಥರ ಟೊಮೊಟೊ ಹೆಚ್ಚಾಕೋ ಬದಲು ಈ ಥರ ಪ್ಯೂರಿ ಮಾಡ್ಕೊಂಡು ಹಾಕಿ ಸೂಪರಾಗಿ ಟೇಸ್ಟ್ ಬರುತ್ತೆ, ಓಕೆನಾ? ಇನ್ನು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಮತ್ತು ಇನ್ನು ಮಸಾಲೆ ಪದಾರ್ಥಗಳು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ್ಮೇಲೆ ಟೊಮೊಟೊ ಪ್ಯೂರಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಅದಕ್ಕೆ ಹಾಕಿ ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಫ್ರೈ ಮಾಡಿದೆ. ಸೊ ಫ್ರೈ ಎಲ್ಲ ಆದಮೇಲೆ ಅದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಹೆಚ್ಕೊಂಡಿದ್ನಲ್ಲ, ಎಲ್ಲ ತರಕಾರಿನೂ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಎಲ್ಲ ಮಾಡ್ಕೊಂಡಾದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಸೊ ಫ್ರೈ ಮಾಡಿದ ಮೇಲೆ ಅದಕ್ಕೆ ಮಸಾಲೆ ಪದಾರ್ಥಗಳು ಹಾಕ್ತಿರ್ಬೇಕಲ್ವ, ಅದಕ್ಕೆ ಸ್ವಲ್ಪ ಧನಿಯಾ ಪುಡಿ, ಮೆಣಸಿನ ಪುಡಿ ಎಲ್ಲ ಹಾಕಿ ನೀಟಾಗಿ ಇನ್ನೂ ಫ್ರೈ ಮಾಡಿದೆ. ಅದಕ್ಕೆ ಸ್ವಲ್ಪ ಉಪ್ಪು ಇವಾಗಲೇ ಹಾಕ್ಬಿಟ್ಟೆ, ಆಮೇಲೆ ಮರ್ತುಬಿಟ್ರೆ ನಾನು. ಸೊ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕ್ಬಿಟ್ಟು ಇನ್ನು ಮಸಾಲೆ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕಿ ನೀಟಾಗಿ ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿದೆ. ಸೊ ಒಂದು ಐದು ನಿಮಿಷ ಫ್ರೈ ಮಾಡಿದ ಮೇಲೆ ಇನ್ನು ಅದಕ್ಕೆ ಮಸಾಲೆ ನೀರಿತ್ತಲ್ವ ಅದನ್ನು ಸ್ವಲ್ಪ ಹಾಕ್ಬಿಟ್ಟು ಒಂದು ಕುದಿ ಬೇಯಿಸ್ಬಿಟ್ಟು ಹಾಗೆ ವಿಷಲ್ ಹಾಕ್ಬಿಟ್ಟು ಮುಷ್ ವಿಷಲ್ ಹಾಕಿದೆ. ಸೊ ಓಪನ್ ಮಾಡಿ ನೋಡ್ತೀನಿ, ಎಷ್ಟು ಟೇಸ್ಟಿಯಾಗಂದರೆ ಸೂಪರಾಗಿ ಬಂದಿತ್ತು ಮಾತ್ರ ಕುರ್ಮ. ಸೊ ನೀವು ಒಂದ್ಸಲ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಮಸಾಲೆ ಸಿಂಪಲಾಗಿ ಹಾಕಿದ್ರು ಕುರ್ಮ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಅವರು ಶಾಪ್ ಕ್ಲೋಸ್ ಮಾಡ್ಕೊಬಂದರು. ಸೊ ಊಟ ಎಲ್ಲ ಮುಗೀತು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye bye.